ಶಿವ ಮಹಾಮಂತ್ರವನ್ನು ನಾವು ನುಡಿಯುವುದರಿಂದ ನಾವು ತಿಳಿದೋ ತಿಳಿಯಲಾರದೆ ಮಾಡಿರ್ತಕ್ಕಂಥ ಎಲ್ಲ ಪಾಪಗಳು ಸುಟ್ಟು ಭಸ್ಮಾಗಿ ಹೋಗ್ತಾವೆ. ಹೇಗೆ ಹತ್ತಿ ಅದ, ಹತ್ತಿಯ ಒಂದು ಬಣವಿನ ಒಟ್ಟಿದ್ದಾರೆ. ಆ ಬಣವಿಗೆ ಒಂದೇ ಒಂದು ಬೆಂಕಿಯ ಕಿಡಿ ಬಿದ್ದರೆ ಅದೆಲ್ಲವೂ ಹೇಗೆ ಕ್ಷಣಾರ್ಧದಲ್ಲಿ ಸುಟ್ಟು ಹೋಗ್ತದನೋ ಹಾಗೆಯೇ ಶಿವ ಮಹಾಮಂತ್ರವನ್ನು ನಾವು ಬಾಯಿ ತಪ್ಪಿ ಅಂದರೂ ಕೂಡ, ಇಲ್ಲ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕಂತ ತಿಳ್ಕೊಂಡು ಅಂದರೂ ಕೂಡ, ಆ ಶಿವ ಶಿವ ಪಂಚಾಕ್ಷರಿಯ ಮಹಾಮಂತ್ರದ ಅದರ ಮಹಿಮೆಯನ್ನು ತಿಳಿದು ಅಂದರೂ ತಿಳಿಯಲಾರದೆ ಅಂದರೂ ಕೂಡ ನಾವು ಮಾಡಿರ್ತಕ್ಕಂಥ ಎಲ್ಲ ಪಾಪಗಳನ್ನು ಸುಟ್ಟು ಭಸ್ಮ ಮಾಡುವ ಶಕ್ತಿ ಆ ಮಂತ್ರದಲ್ಲದ. ಆ ಮಹಾಮಂತ್ರವನ್ನು ನಾವು ಕೇಳುವುದರಿಂದ ನಮ್ಮ ಕಿವಿಗಳು ಪವಿತ್ರ ಆಗ್ತವ, ಅನ್ನುವುದರಿಂದ ನಾಲಿಗೆ ಪವಿತ್ರ ಆಗ್ತದ. ಯಾರ ಅಂತಾರಲ್ಲ ಶಿವ ಪಂಚಾಕ್ಷರಿ ಮಂತ್ರವನ್ನು, ಶಿವ ಶಿವ ಅನ್ನೋ ಈ ಎರಡು ಶಬ್ದನ್ನ, ರಾಮ ರಾಮ ಕೃಷ್ಣ ಕೃಷ್ಣ ಅನ್ನೋ ಈ ಎರಡು ಶಬ್ದಗಳನ್ನು ಯಾರ ಅಂತಾರಲ್ಲ ಅವರ ಮುಖವನ್ನು ನೋಡುವುದರಿಂದಲೂ ಕೂಡ ನಮ್ಮ ಕಣ್ಣುಗಳು ಪವಿತ್ರ ಆಗ್ತಾವ. ಈ ಓಂ ನಮಃ ಶಿವಾಯ ಅನ್ನೋದು ಇದು ಮಂತ್ರ. ಒಂದು ಉದಾಹರಣೆ ಏನು ಅಂತಂದರೆ, ಸಾನಂದ ಮಹರ್ಷಿಗಳು ಅವರಿಗೆ ಯಮಲೋಕವನ್ನು ನೋಡಬೇಕನ್ನೋ ಇಚ್ಛೆ ಆಯಿತು. ಮಹಾತ್ಮರಿಗೆ ಇಚ್ಛೆ ಆದಾಗ ಅವರು ಯಮಲೋಕಕ್ಕೆ ಹೋದರು. ಯಮಲೋಕಕ್ಕೂ ಹೋದಾಗ ಯಮದೇವ ಮಹಾತ್ಮರು ಬಂದಿರೋದನ್ನು ನೋಡಿ, ಮಹಾತ್ಮರೇ, ತಾವು ಈ ಯಮಲೋಕಕ್ಕೆ ಯಾಕೆ ಬಂದ್ರಿ? ಈ ಲೋಕಕ್ಕೆ ನಿಮ್ಮಂಥ ಮಹಾತ್ಮರು, ಪುಣ್ಯಾತ್ಮರು, ಜ್ಞಾನಿಗಳು ಬರುವಂಥ ಲೋಕ ಅಲ್ಲ ಇದು. ಕೇವಲ ಪಾಪಿಗಳಿಗೆ ಮಾತ್ರ ಲೋಕ ಇದು. ಇದು ಪಾಪಿಗಳ ಲೋಕ ಇದು ಯಮಲೋಕ. ಅವರಷ್ಟೇ ಇಲ್ಲಿ ಬರಲಿಕ್ಕೆ ಅಧಿಕಾರಿಗಳದಾರ, ನೀವು ಯಾಕೆ ಬಂದ್ರಿ ಅಂತ ಯಮಧರ್ಮರಾಜ ಸಾನಂದ ಮಹರ್ಷಿಗಳನ್ನು ಕೇಳಿದರು. ಕೇಳಿದಾಗ ಸಾನಂದ ಮಹರ್ಷಿಗಳು ಹೇಳ್ತಾರೆ, ಹೇ ಯಮಧರ್ಮ, ಈ ನಿನ್ನ ಲೋಕವನ್ನು ನೋಡಬೇಕನ್ನೋ ಇಚ್ಛೆ ನನಗಾಯಿತು, ಬಂದಿದ್ದೀನಿ. ಈ ನಿನ್ನ ಲೋಕದಲ್ಲಿ ಯಾವ ಪಾಪಿಗೆ ಯಾವ ಶಿಕ್ಷೆ ಆಗ್ತದ ಅದನ್ನು ನಾನು ನೋಡಬೇಕು, ತಿಳ್ಕೊಳ್ಬೇಕು ಅಂತಂದ್ರು ಅವರು. ಹೀಗೆ ಹೇಳಿದಾಗ ಯಮಧರ್ಮ ಆ ಸಾನಂದ ಮಹರ್ಷಿಗಳನ್ನು ಕರೆದುಕೊಂಡು ಹೊರಟ. ಎಲ್ಲೇ ಆ ಯಮಲೋಕಕ್ಕೆ. ಆ ಲೋಕದ ಒಳಗೆ ಕರ್ಕೊಂಡು ಹೋಗುವಾಗ ಈತ ಈ ಪಾಪ ಮಾಡಿದನ, ಈತನಿಗೆ ಈ ಶಿಕ್ಷೆ ಆಗ್ತದ, ಈತ ಇದು ಪಾಪ ಮಾಡಿದನ, ಈತನಿಗೆ ಇದು ಶಿಕ್ಷೆ ಆಗ್ತದ. ಯಾವ ಪಾಪವನ್ನ ಮಾಡಿದ್ದ ಆ ವ್ಯಕ್ತಿಗೆ ಆ ಶಿಕ್ಷೆಯ ವರ್ಣನೆಯನ್ನ ಮಾಡ್ತಾ ಹೋಗ್ತಾ ಇದ್ರು ಯಮಧರ್ಮ ಮಹಾರಾಜ. ಆ ಲೋಕವನ್ನ ತೋರಿಸ್ತಾ ತೋರಿಸ್ತಾ ಹೋಗಾಕತ್ರು ಯಮಧರ್ಮ ಮಹಾರಾಜ. ಹೋಗುವಾಗ ಆ ನರಕದಲ್ಲಿ ಯಾವ ಪಾಪಿಗಳು ಯಾವ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ರಲ್ಲ ಅದನ್ನು ಎಲ್ಲವನ್ನು ನೋಡಿದ್ರು ಮಹಾತ್ಮರು. ನೋಡಿ ಅವರಿಗೆ ಅವರ ಆ ಪಾಪಿಗಳ ಮೇಲೆ ಕನಿಕರ, ದಯಾಭಾವ ಬಂತು, ಕರುಣೆಯ ಭಾವ ಬಂತು ಮಹಾತ್ಮರಿಗೆ. ಏನಪ್ಪ ಇದು, ಇವರು ಪಾಪ ಮಾಡಿದಾರ, ಈ ಲೋಕದೊಳಗ ಇಷ್ಟೊಂದು ಭಯಂಕರವಾದ ಶಿಕ್ಷಣ ಅನುಭವಿಸ್ತಾ ಇದ್ದಾರ, ಇರಲಿ, ಇವರನ್ನು ಈ ಲೋಕದಿಂದ ಪಾರ್ ಮಾಡಬೇಕಂತ ತಿಳ್ಕೊಂಡ ಅವ್ರು ಏನಂದ್ರು ಅಂತಂದ್ರೆ, ಕೈ ಎರಡೂ ಮೇಲ್ ಮಾಡಿ ಹೇ ಶಿವ ಶಿವ ಓಂ ನಮಃ ಶಿವಾಯ ಅಂದರು ಸಾನಂದ ಮಹರ್ಷಿಗಳು ಯಮಲೋಕದಲ್ಲಿ. ಅವರು ಹೇ ಶಿವ ಶಿವ ಓಂ ನಮಃ ಶಿವಾಯ ಅನ್ನೋ ಈ ಮಹಾಮಂತ್ರವನ್ನು ಹೇಳಿದಾಗ ಅವರು ಅದೇ ಮಂತ್ರವನ್ನು ಅಲ್ಲಿರ್ತಕ್ಕಂಥ ಎಲ್ಲ ಪಾಪಿಗಳು ಕೂಡ ಶಿವ ಶಿವ ಓಂ ನಮಃ ಶಿವಾಯ ಅಂತ ಅವರು ಕೂಡ ಕೂಗಿಬಿಟ್ರು. ಕೂಗಿದಾಗ ಆ ಯಮಲೋಕದಲ್ಲಿ ಅನುಭವಿಸ್ತಕ್ಕಂಥ ಕಷ್ಟದಿಂದ ಅವರೆಲ್ಲರೂ ಪಾರಾಗಿ ಎಲ್ಲಿ ಹೋದರು ಅಂತಂದ್ರೆ ಭಗವಾನ್ ಶಂಕರನ ಹತ್ರ ಹೋಗ್ತಾರೆ. ಇಂಥ ಮಹಿಮೆ ಉಳ್ಳಂಥ ಯಾವುದು ಅಂತಂದ್ರೆ ಶಿವನ ಮಂತ್ರ, ಶಿವ ಪಂಚಾಕ್ಷರಿ ಮಂತ್ರ. ಎಂತಹ ಆಪತ್ತು ಕಾಲದಲ್ಲಿಯೂ ಕೂಡ ನಮ್ಮನ್ನು ರಕ್ಷಣೆ ಮಾಡೋದು ರಕ್ಷಾ ಕವಚ ಮಂತ್ರ ಅಂತಂದ್ರೆ ಶಿವನ ಮಂತ್ರ ಆಗ್ಯದ.
ಬೇಕಾದಂಥ ಆಪತ್ಕಾಲದಲ್ಲಿ ಇರಲಿ, ಪ್ರಾಣ ಹೋಗುವಂಥ ನಮಗೆ ಅಂಥ ಪರಿಸ್ಥಿತಿ ಬಂದದ ಅಂದರೂ ಕೂಡ ಅದು ಏನು ಮಾಡ್ತದಂತಂದ್ರೆ ನಮ್ಮನ್ನು ರಕ್ಷಣೆಯನ್ನು ಮಾಡ್ತದ. ಅದಕ್ಕೆ ಕೈವಲ್ಯ ಪದ್ಧತಿ ಅನ್ನುವ ಒಂದು ಗ್ರಂಥದಲ್ಲಿ ಮಹಾತ್ಮರು ಬರ್ಕೊಂಡು ಬರ್ತಾರ, ಕಾಯ ವಿಡಿದಾತ್ಮ ರಾಶಿಗೆ ಪರತರ ಮುಕ್ತಿಗೂ ಉಪಾಯವಿದು ನಿಜ ಶಿವ ಮಂತ್ರವನ್ನ. ಕಾಯ ಅಂತಂದ್ರೆ ಈ ಮನುಷ್ಯ ಶರೀರವನ್ನ ಯಾರು ಧಾರಣ ಮಾಡ್ಕೊಂಡು ಬಂದಿದಾರಲ್ಲ, ಯಾರು ಮನುಷ್ಯರಾಗಿ ಹುಟ್ಟಿದಾರಲ್ಲ, ಅವರು ಎಲ್ಲರೂ ಕೂಡ ಓಂ ನಮಃ ಶಿವಾಯ ಮಹಾಮಂತ್ರವನ್ನ ಅನ್ನಲಿಕ್ಕೆ ಎಲ್ಲರೂ ಯೋಗ್ಯರೇ ಇದ್ದಾರೆ, ಎಲ್ಲರೂ ಅಧಿಕಾರಿಗಳೇ ಇದ್ದಾರೆ ಅಂತ ಅಲ್ಲಿ ಕೈವಲ್ಯ ಪದ್ಧತಿಯಲ್ಲಿಯೂ ಕೂಡ ನಿಜಗುಣರು ಹೇಳ್ಕೊಂಡು ಬಂದಿದ್ದಾರೆ. ಶಿವ ಮಹಾಪುರಾಣದಲ್ಲಿ ಭಗವಾನ್ ಶಂಕರನು ಕೂಡ ಹೇಳ್ತಾ ಇದ್ದಾನೆ, ಯಾರು ಶರೀರಧಾರಿಗಳಿದಾರ ಅವರ ಜಾತಿ ಕೀಳುಮಟ್ಟದ ಇದ್ದರೂ ಕೂಡ ನಾನು ಅವ್ರ ಮನೆಗೆ ಹೋಗ್ತೀನಿ ಅಂತ ಭಗವಾನ್ ಶಂಕರ ಶಿವ ಮಹಾಪುರಾಣದಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಭಗವಂತನಿಗೆ ಬೇಕಾಗಿರೋದು ಜಾತಿಯಲ್ಲ, ಶ್ರೀಮಂತಿಕೆಯಲ್ಲ, ಆಡಂಬರ ಅಲ್ಲ, ಏನು ಬೇಕಾಗಿಲ್ಲ. ಆತನಿಗೆ ನಮ್ಮ ಭಕ್ತಿಯ ಭಕ್ತಿ ಬೇಕು, ಪವಿತ್ರವಾದ ಭಾವನೆ ಬೇಕು, ಪವಿತ್ರವಾದ ಮನಸ್ಸು ಬೇಕಾ ಬೇಕಾಗ್ತದೆ ಪರಮಾತ್ಮನ ಸ್ಮರಣೆಗೆ. ಭಗವಂತ ಅದನ್ನು ಒಂದನ್ನೇ ನೋಡಿ ನಮಗೊಲಿತಾನೆ. ಅದೇ ನಿಜಗುಣರು ಹೇಳ್ತಾ ಇದ್ದಾರೆ, ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ. ಭಗವಂತ ಏ ಯಾವ್ದಕ್ಕೆ ಒಲಿದ ಅಂತಂದ್ರೆ ಭಕ್ತಿಗೆ ಒಲಿತಾನೆ ವಿನಃ ಯಾವುದಕ್ಕೂ ಒಲ್ಲುವುದಿಲ್ಲ ಅನ್ನೋ ಮಾತನ್ನ ಅಲ್ಲಿ ಮಹಾತ್ಮರು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದರಂತೆಯೇ ಅದಕ್ಕಾಗಿ ನಾವು ಯಾವಾಗಲೂ ಶಿವ ಪಂಚಾಕ್ಷರಿ ಮಂತ್ರವನ್ನು, ಶಿವ ಮಂತ್ರವನ್ನು ನುಡಿತಾನೆ ಇರಬೇಕು. ಯಾರಿಗೆ ಶಿವ ಇಷ್ಟ ಅದನ ಅವರು ಶಿವ ಶಿವ ಅಂತ ಹೇಳ್ರಿ, ಯಾರಿಗೆ ರಾಮ ಇಷ್ಟ ಇಷ್ಟ ಅದನ, ಯಾರಿಗೆ ಜೈ ಶ್ರೀರಾಮನ್ರಿ, ಯಾರಿಗೆ ಕೃಷ್ಣ ಇಷ್ಟ ಆಗಿದಾನ ಹೇ ಕೃಷ್ಣ ಹೇ ಕೃಷ್ಣ ಹೇ ಕೃಷ್ಣ ಅಂತ ಅವರ ಸ್ಮರಣೆಯನ್ನು ಮಾಡ್ರಿ. ಆ ಸ್ಮರಣೆಯೇ ನಮ್ಮನ್ನು ಏನು ಮಾಡ್ತದಂತಂದ್ರೆ ಅತ್ಯಂತ ದುಃಖಗಳಿಂದ ನಿವೃತ್ತಿ ಮಾಡಿ ಪರಮಾತ್ಮನ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗೋ ಶಕ್ತಿ ಆ ಮಂತ್ರಕ್ಕೆ.